ಇದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರ. ಚಿತ್ತಾಪುರ ತಾಲೂಕಿನ ರಾವೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಿಮ್ಮನ್ನ ಕರೆ ತಂದಿದ್ದೇನೆ. ಡಾಕ್ಟರ್ಗಳ ಕೋಣೆ ನಿಮಗೆ ತೋರಿಸ್ತೇನೆ. ಯಾರು ಇಲ್ಲ. ಇದು ಪೋಸ್ಟ್ ಲೇಬರ್ ವಾರ್ಡ್ ಟೂ ಅಂತೆ. ಕೀಲಿನೂ ಹಾಕಿಲ್ಲ, ಈ ರೀತಿ ಬಿಟ್ಟು ಹೋಗಿದ್ದಾರೆ. ಎಲ್ಲ ಮಷಿನ್ಸ್ ಒಳಗಡೆ ಇದಾವೆ. ಓ ಮೈ ಗಾಡ್, ಈ ರೀತಿ ಪರಿಸ್ಥಿತಿ ಇದು. ಸ್ಟೆರಿಲೈಸೇಷನ್ ರೂಮಿನ ಪರಿಸ್ಥಿತಿ ಇದು. ಮೂರು ಗಂಟೆ ಮೇಲಾಗಿದೆ, ಇನ್ನೂ ಕೂಡ ನೀವು ನಾಪತ್ತೆಯಾಗಿದ್ದೀರಿ. ಇನ್ನೊಂದು ಕರ್ಮ ಏನು ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, ಲೆಫ್ಟ್ ಅಲ್ಲಿ ಟೋಟಲಿ ಮೂರು ವಸತಿ ಗೃಹಗಳನ್ನ ಮಾಡಿದ್ದಾರೆ. ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಾಟಾಗಿರ್ತಕ್ಕಂಥದ್ದು ದುರ್ದೈವದ ಸಂಗತಿ. ಇಲ್ಲಿರ್ತಕ್ಕಂಥ ವಾತಾವರಣ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ನಾವು ಕೇವಲ ಇರ್ತಕ್ಕಂಥ ವ್ಯವಸ್ಥೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ನೇರವಾಗಿ ನಾನು ಇದನ್ನು ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ. ಇದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರ. ಚಿತ್ತಾಪುರ ತಾಲೂಕಿನ ರಾವೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಿಮ್ಮನ್ನ ಕರೆ ತಂದಿದ್ದೇನೆ. ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ನಿಮಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ. ಸುಮಾರು ಮೂರು ಗಂಟೆ ಆಸ್ಪಾಸ್ನಲ್ಲಿ ಈ ಆರೋಗ್ಯ ಕೇಂದ್ರಕ್ಕೆ ನಾನು ಭೇಟಿ ನೀಡ್ತೇನೆ. ಇಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನ ಸಿಬ್ಬಂದಿಗಳಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಸಂಖ್ಯೆ ಕೇವಲ ಒಂದು. ಅದನ್ನ ಬಿಟ್ರೆ ಡಾಕ್ಟರ್ ಕೂಡ ಇಲ್ಲ, ಯಾರು ಇಲ್ಲ. ಆದ್ರೆ ಈ ಆಸ್ಪತ್ರೆ ವ್ಯವಸ್ಥೆಯನ್ನ ನಿಮಗೆ ಒಂದ್ಸಾರಿ ತೋರಿಸ್ತೇನೆ ನಾನು ನಿಮಗೆ. ಬನ್ನಿ, ಇಲ್ಲಿ ಎಂಟ್ರಿ ಆದ ಕೂಡ್ಲೇನೆ ಇಲ್ಲಿ ನೋಡಬಹುದು ನೀವು ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಏರಿಯಾ ಅಂತ. ಇಲ್ಲಿ ಕೇವಲ ಒಬ್ರು ಮಾತ್ರ ಇದ್ದಾರೆ. ಅವರು ಕೂಡ ಇವತ್ತಿದಾರೋ ಅಥವಾ ದಿನ ಡೈಲಿ ಬರ್ತಾರೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಅವ್ರು ಮಾತ್ರ ಇಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಡಾಕ್ಟರ್ಗಳ ಕೋಣೆ ನಿಮಗೆ ತೋರಿಸ್ತೇನೆ. ಈ ಕೋಣೆಯಲ್ಲಿ ಯಾರಿದ್ದಾರೆ ನೋಡಿ. ಮೂರು ಗಂಟೆ ಆಸ್ಪಾಸ್ ಇದು ಒ ಪಿ ಡಿ ರೂಮ್ ಇದು. ಆಲ್ರೆಡಿ ಇಲ್ಲಿ ಮುಚ್ಚ ಮುಚ್ಚ ಹೋಗಿದ್ದಾರೆ ನೋಡಿ. ಯಾರು ಇಲ್ಲ ಈ ಚೇಂಬರ್ ಅಲ್ಲಿ, ಯಾರು ಕೂಡ ಇಲ್ಲ. ಸುಮಾರು ಮೂರು ಗಂಟೆಯ ಹೊತ್ತಿನಲ್ಲಿಯೇ ಈ ಪರಿಸ್ಥಿತಿ ಆದ್ರೆ ಸಾರ್ವಜನಿಕರು ಅಥವಾ ಏನು ಬಡವರು ಅನ್ಸ್ಕೊಂಡಿರ್ತಕ್ಕಂಥವ್ರು ಸರ್ಕಾರಿ ಆಸ್ಪತ್ರೆಗೆ ಬರೋದು ಹೇಗೆ? ಇಲ್ಲಿ ನೋಡಿ, ಡೆಂಟಲ್ ಡಿಪಾರ್ಟ್ಮೆಂಟ್ ಕೀಲಿ ಹಾಕಿದ್ದಾರೆ.
ಇದು ನೋಡಿ, ಈ ಗ್ರಾಮದ ಸುತ್ತಮುತ್ತ ಹತ್ತು ಕಿಲೋಮೀಟರ್ನ ಆಸುಪಾಸಿನಲ್ಲಿರ್ತಕ್ಕಂಥ ಜನ ತಮ್ಮ ಆರೋಗ್ಯ ತಪಾಸಣೆಗೆ ಇಲ್ಲಿ ಬರ್ತಾರೆ. ಬಂದಿರತಕ್ಕಂಥವರಿಗೆ ಒಂದ್ ವೇಳೆ ನೀವು ಸರಿಯಾದ ಪ್ರಮಾಣದ ಟ್ರೀಟ್ಮೆಂಟ್ ನೀಡ್ಲಿಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳನ್ನ ಪೂರೈಸಲಿಲ್ಲ ಅಂತಂದ್ರೆ ಸರ್ಕಾರಿ ಆಸ್ಪತ್ರೆ ಇದ್ದು ವೇಸ್ಟ್ ಅಂತ ನಾನು ಹೇಳ್ತೇನೆ. ಇಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇದೆ ನೋಡಿ. ಇಲ್ಲಿ ಇದು ಪೋಸ್ಟ್ ಲೇಬರ್ ವಾರ್ಡ್ ಟೂ ಅಂತೆ, ಯಾರು ಇಲ್ಲ ಇಲ್ಲಿ. ಒಂದ್ ವೇಳೆ ಈ ಪರಿಸ್ಥಿತಿ ಇದ್ರೆ ಪೇಷಂಟ್ಗಳು ಬರ್ಲಿಕ್ಕೆ ಸಾಧ್ಯ ಇದೆಯಾ? ಹ ಇದು ಯಾಕೆ ನಾನು ನಿಮಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರ ಅಂತ ಹೇಳಿದೆ ಅಂತಂದ್ರೆ, ಸಚಿವರು ಮುತುವರ್ಜಿ ವಹಿಸಬೇಕು ಇಲ್ಲಿ. ಯಾಕೆ ಅಂತ ಕೇಳಿದ್ರೆ, ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಕನಿಷ್ಠ ಮೂಲ ಸೌಲಭ್ಯಗಳು ಕೂಡ ಸಿಗದೆ ಹೋದ್ರೆ ನಿಮ್ಮ ಗಮನಕ್ಕೆ ತರ್ತಿರ್ತಕ್ಕಂಥದ್ದು ಪತ್ರಕರ್ತರ ಕರ್ತವ್ಯ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ಮೇಲೆ post labour ward number one, ಇಲ್ಲಿ ಯಾರು ಇಲ್ಲ. ಇಲ್ಲಿ ಒಂದ್ ವೇಳೆ ಸಿಬ್ಬಂದಿಗಳೇ ಇಲ್ಲ ಅಂದ್ರೆ ಪೇಷಂಟ್ ಇಲ್ಲಿಂದ ಬರ್ಬೇಕು ಹೇಳಿ. ಹಾ ಬನ್ನಿ ಇಲ್ಲಿ ಮುಂದ್ಗಡೆ ತೋರಿಸ್ತೀನಿ ನಿಮಗೆ. ಲೇಬರ್ ಸೆಪ್ಟಿಕ್ ರೂಮ್ ಇದು. ಈ ರೀತಿಯಾಗಿ ಕೀಲಿನೂ ಹಾಕಿಲ್ಲ, ಈ ರೀತಿ ಬಿಟ್ಟು ಹೋಗಿದ್ದಾರೆ. ಎಲ್ಲ ಮಷಿನ್ಸ್ಗಳು ಒಳಗಡೆ ಇದಾವೆ. ಯಾರಾದ್ರೂ ಬಂದು ಸಮಸ್ಯೆ ಮಾಡಿದ್ರೆ ಏನಾಗ್ಬೋದು ಹೇಳಿ. ಇಲ್ಲಿ ಮುಂದ್ಗಡೆ ಮತ್ತೆ ಸ್ಟಾಫ್ ರೆಸ್ಟ್ ರೂಮ್ ಇದೆ, ಇಲ್ಲಿ ಕೂಡ ಯಾರು ಇಲ್ಲ. ಇಲ್ಲಿ ಅಲ್ಲಿ ನೋಡ್ಬೋದು ಆಫೀಸ್ ರೂಮ್ ಅಂತ ಅದು, ಅದಕ್ಕೂ ಕೂಡ ಕೇವಲ ಚಿಲಕ ಹಾಕದೆ ಹೋಗಿದ್ದಾರೆ. ಇಲ್ಲಿ ಎಲ್ಲ ರೂಮ್ಗಳಲ್ಲಿ ಇಲ್ಲಿ ಒಳಗಡೆ ನೋಡಿ, ಇದು ಯಾವ್ದು ರೂಮ್ ಇದು? ಡ್ರೆಸ್ ಸ್ಟೆರಿಲೈಸೇಷನ್ ರೂಮ್ ನೋಡಿ. ಇದು ನಾನು ತೋರಿಸ್ತೀನಿ ನಿಮಗೆ sterilisation room. Oh my god, ಈ ರೀತಿ ಪರಿಸ್ಥಿತಿ ಇದು, ಸ್ಟೆರಿಲೈಸೇಷನ್ ರೂಮಿನ ಪರಿಸ್ಥಿತಿ ಇದು. ರಾವೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪರಿಸ್ಥಿತಿ ಇದು. ಇಲ್ಲಿ ಒಳಗಡೆ ನೋಡಿ ಯಾವ ರೀತಿ ಇದೆ. ಇಷ್ಟೊಂದು ಅವ್ಯವಸ್ಥೆಯಿಂದ ಈ ಆಸ್ಪತ್ರೆ ಕೂಡಿದೆ. ಇಲ್ಲಿ ಲೈಟ್ ಇಲ್ಲ, ಬಟನ್ಗಳು ಕೂಡ ಈ ರೀತಿ ಒಂದ್ ಲೈಟ್ ಇದೆ, ಪೂರಾ ಕಿತ್ತು ಹೋಗಿರ್ತಕ್ಕಂಥದ್ದು ಇಲ್ಲಿ ಈ ಸಂದರ್ಭದಲ್ಲಿ. ಸೊ ಈ ರೀತಿ ಆದ್ರೆ ಸಾರ್ವಜನಿಕರು ಏನ್ ಮಾಡ್ಬೇಕು? ಇದು ಅಷ್ಟೇ ಅಲ್ಲ, ಇನ್ನೊಂದು ನಾನು ನಿಮಗೆ ಹೇಳ್ತೇನೆ. ಪೂರ್ತಿ ಸೌಂಡ್ ಕೇಳಿಸ್ತಾ ಇದೆ, ಎಲ್ಲ ವಾರ್ಡ್ಗಳು ಸಂಪೂರ್ಣವಾಗಿ ಖಾಲಿ ಖಾಲಿ ಖಾಲಿ. ನನ್ನ ಪ್ರಶ್ನೆ, ಆಸ್ಪತ್ರೆಗೆ ಏನ್ ಬೆಳಗ್ಗೆ ಡಾಕ್ಟರ್ಗಳು ಬರ್ತಾರಲ್ಲ, ಆ ಡಾಕ್ಟರ್ಗಳು ಎಲ್ಲಿ ಹೋಗಿದ್ದೀರಿ? ಮೂರು ಗಂಟೆಗೆ ನೀವು ಮನೆಗೆ ಹೋಗ್ತೀರಾ? ಮತ್ತೆ ಹಾಗಿದ್ರೆ ಪೇಷಂಟ್ಗಳನ್ನ ನೋಡೋರು ಯಾರು? ಆ ಊಟ ಮಾಡಕ್ ಹೋಗಿದ್ದೀರಿ ಅನ್ಕೊಳ್ಳಿ, ಒಂದರಿಂದ ಎರಡು ಗಂಟೆ ತನಕ ನೀವು ಊಟ ಮಾಡಕ್ ಹೋಗ್ಬೇಕು. ಮೂರು ಗಂಟೆ ಮೇಲಾಗಿದೆ, ಇನ್ನೂ ಕೂಡ ನೀವು ನಾಪತ್ತೆಯಾಗಿದ್ದೀರಿ. ಇದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಣೆ ಬರ ಇದು. ಇದು ಕೇವಲ ಇದು ಒಂದೇ ಅಂತಲ್ಲ, ಇದಕ್ಕೆ ಬಹಳಷ್ಟು ಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಟಿ ಎಚ್ ಒ ಕರೆ ಮಾಡಿದ್ರು ಅದೇ ಹಣೆ ಬರ, ಬಂದ್ ಭೇಟಿ ಆಗ್ತೀನಿ ಸರ್, ನೋಡ್ತೀನಿ ಸರ್, ಹೇಳ್ತೀನಿ ಸರ್, ಕೇಳ್ತೀನಿ ಸರ್. ಈ ರೀತಿಯಾಗಿರ್ತಕ್ಕಂಥ ಉತ್ತರಗಳನ್ನು ನೀಡೋದ್ರಿಂದ ಸಾರ್ವಜನಿಕರಿಗೆ, ಬಡವರಿಗೆ ನೀವು ಟ್ರೀಟ್ಮೆಂಟ್ ಅನ್ನ ಕೊಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಕರ್ಮ ಏನು ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು ಲೆಫ್ಟ್ ಅಲ್ಲಿ ಇಲ್ಲಿ ಅಧಿಕಾರಿಗಳ ಸುಸಜ್ಜಿತ ಅಧಿಕಾರಿಗಳ ವಸತಿ ಗೃಹ ಇದೆ, ವೈದ್ಯಾಧಿಕಾರಿಗಳ ವಸತಿ ಗೃಹ ಇದೆ. ಅಲ್ಲಿ ಏನಪ್ಪಾ ಅಂತ ಟೋಟಲಿ ಮೂರು ವಸತಿ ಗೃಹಗಳನ್ನ ಮಾಡಿದ್ದಾರೆ. ಇಲ್ಲಿಯವರೆಗೂ ಕರ್ಮ ಏನಂತಂದ್ರೆ ಅದನ್ನ ಅವ್ರು ಹ್ಯಾಂಡ್ ಓವರೇ ಮಾಡಿಲ್ಲ.
ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ಖರ್ಚು ಮಾಡಿ ಏನಪ್ಪಾ ಅಂತ ಕೇಳಿದ್ರೆ ಆ ವಸತಿ ಗೃಹಗಳನ್ನ ಕಟ್ಟಿದ್ದಾರೆ. ಅಲ್ಲಿ ಡಾಕ್ಟರ್ಗಳು ಕೂಡ ಇಲ್ಲ, ಇರೋದಕ್ಕೆ ಅವ್ರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿಲ್ಲ ಅನ್ನೋದು ಕರ್ಮ. ನೋಡಿ, ಸರ್ಕಾರಿ ದುಡ್ಡನ್ನ ಯಾವ ರೀತಿ ವೇಸ್ಟ್ ಮಾಡಬೇಕು ಅನ್ನೋದನ್ನ ಇಲ್ಲಿ ನಾವು ಕಲಿಬೇಕಾಗತ್ತೆ. ಅದು ಏನಾಗಿದೆ ಅಂತಂದ್ರೆ ಸಂಪೂರ್ಣವಾಗಿ ಕುಡುಕರ ಅಡ್ಡೆ, ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಾಟಾಗಿರ್ತಕ್ಕಂಥದ್ದು ದುರ್ದೈವದ ಸಂಗತಿ. ಮಾನ್ಯ ಸಚಿವರೇ ಅಥವಾ ಶಾಸಕರೇ, ನಿಮಗೆ ಯಾಕೆ ನಾನು ಈ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ ಇದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಆಸ್ಪತ್ರೆಗೆ ದಿನ ಬೆಳಗಾದ್ರೆ ಸಾರ್ವಜನಿಕರು ಬರೋ ಸ್ಥಳ ಇದು. ಅವರಿಗೆ ಕಷ್ಟ ಅಂತ ಬರ್ತಾರೆ, ತಮ್ಮ ಹತ್ರ ದುಡ್ಡಿಲ್ಲ ಅಂತ ಬರ್ತಾರೆ. ಅಂತವ್ರು ಏನ್ ಮಾಡ್ಬೇಕು? ಅಂತವರಿಗೆ ಅಂತ ಸರ್ಕಾರ ಇಲ್ಲಿ ಆಸ್ಪತ್ರೆಗಳನ್ನ ತೆಗೆದಿರ್ತಕ್ಕಂಥದ್ದು. ಅಂತವ್ರಿಗೆ ಒಂದ್ ವೇಳೆ ನೀವು ಮೂಲ ಸೌಲಭ್ಯಗಳನ್ನ ಕೊಡದೇ ಇದ್ರೆ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ ಅಂತ ನೇರವಾಗಿ ಮುಖದ ಮೇಲೆ ಹೇಳೋ ಪ್ರಯತ್ನವನ್ನ ಮಾಡ್ತೀನಿ. ಒಂದ್ ವೇಳೆ ಈ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಬೆಳಗ್ಗೆನೇ ಅವರಿಲ್ಲ, ಇಲ್ಲ ಕೇವಲ ಒಬ್ಬ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಹತ್ತು ಹದಿನೈದು ಸಿಬ್ಬಂದಿಗಳು ಎಲ್ಲಿ ಹೋದ್ರು? ಅವ್ರು ಯಾಕೆ ಸರಿಯಾದ ಸಮಯಕ್ಕೆ ಬರಲ್ಲ? ಅಥವಾ ಸರ್ಕಾರ ಅವರು ಏನಾದ್ರೂ ಸಂಬಳ ಕೊಡುವಲ್ಲಿ ವಿಳಂಬ ಮಾಡುತ್ತಾ? ಯಾಕೆ ಈ ರೀತಿಯಾಗಿರ್ತಕ್ಕಂಥ ವರ್ತನೆ? ಸರ್ಕಾರದಿಂದ ಸಂಬಳ ತೆಗೆದುಕೊಂಡು ನಿಮಗೆ ದಿನ ಬೆಳಗಾದ್ರೆ ಬಂದು ಡ್ಯೂಟಿ ಮಾಡಬೇಕು ಅನ್ನುವ ಕನಿಷ್ಠ ಜ್ಞಾನವೂ ಕೂಡ ನಿಮಗಿಲ್ಲದೆ ಹೋಯ್ತಾ? ಹಾ, ಮಾನ್ಯ ಸಚಿವರು ಇದನ್ನ ದಯವಿಟ್ಟು ಗಮನ ಹರಿಸಿ ನಿಮ್ಮ ಕ್ಷೇತ್ರ, ನಿಮ್ಮ ಮತಕ್ಷೇತ್ರದ ಈ ರಾವೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪರಿಸ್ಥಿತಿ ನೀವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕಾಗಿದೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ. ಒಂದ್ ವೇಳೆ ನಾವು ಟಿ ಎಚ್ ಫೋನ್ ಮಾಡಿದ್ರೆ, ಡಿ ಎಚ್ ಫೋನ್ ಮಾಡಿದ್ರೆ ಉತ್ತರ ಏನ್ ಬರುತ್ತೆ ಗೊತ್ತಾ? ಸರ್ ನೋಡ್ತೇವೆ ಸರ್, ಎರಡು ದಿವಸದಲ್ಲಿ ಇಲ್ಲ ಊಟಕ್ಕೆ ಹೋಗಿದಾರೆ ಸರ್, ಮನೆಗೆ ಬರ್ತಾರೆ ಸರ್, ಒಂದ್ ಗಂಟೆ ಬಿಟ್ಟು ಬರ್ತಾರೆ ಸರ್. ಏನ್ ಸರ್ ಹಾ ಈ ರೀತಿಯಾಗಿ ವರ್ತನೆ ಮಾಡಿದ್ರೆ ನಿಮ್ಗೆ ನೋಡೋದಕ್ಕೂ ಕೂಡ ಅಸಹ್ಯ ಆಗುತ್ತೆ ನನಗೆ. ಇಲ್ಲಿರ್ತಕ್ಕಂಥ ವಾತಾವರಣ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಈ ಪರಿಸ್ಥಿತಿಯನ್ನ ನೀವು ನಿರ್ವಹಣೆ ಮಾಡುವಲ್ಲಿ ಸಂಪೂರ್ಣವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ವಿಫಲರಾಗಿದ್ದೀರಿ. ಮೇಲಾಗಿ ಒಂದ್ ವೇಳೆ ಹೇಳ್ತಿರಲ್ಲ, ಎಲ್ಲಾ ಸಚಿವರೇ ಮಾಡ್ಬೇಕು, ಸಚಿವರೇ ಮಾಡ್ಬೇಕು, ಶಾಸಕರೇ ಮಾಡ್ಬೇಕು, ಶಾಸಕರಾಗಿದ್ದೀರಿ ಅಂದ್ರೆ ಮಾಡ್ಬೇಕು. ನಿಮ್ ಗಮನಕ್ಕೆ ತರದೆ ತರದೆ ಏನೋ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಹೇಳ್ಬೇಕಾ? ನೀವು ಕ್ಷೇತ್ರದ ಶಾಸಕರಿದ್ದೀರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ ಅಂದ್ರೆ ನೀವು ಮುತುವರ್ಜಿ ವಹಿಸಬೇಕು, ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ಸರಿಪಡಿಸಿರ್ತಕ್ಕಂಥ ಕೆಲಸ ಮಾಡ್ಬೇಕು. ಇಷ್ಟಾದ ಮೇಲೂ ಕೂಡ ನೀವು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ನಿಮಗೆ ಕ್ಷೇತ್ರದ ಮೇಲೆ ಯಾವುದೇ ರೀತಿ ಕಾಳಜಿ ಇಲ್ಲ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ನೇರವಾಗಿ ನಾನು ಇದನ್ನು ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ. ಸರ್, ನಿಮ್ಮ ಮತಕ್ಷೇತ್ರ ಇದು, ನಿಮ್ಮ ಮತಕ್ಷೇತ್ರದಲ್ಲಿ ಈ ರೀತಿಯಾಗಿರ್ತಕ್ಕಂಥ ವಾತಾವರಣ ನಿಮ್ಮ ಗಮನಕ್ಕೆ ತರ್ತಿರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಎರಡು ಮಾತಿಲ್ಲ, ನಾವು ಕೇವಲ ಇರ್ತಕ್ಕಂಥ ವ್ಯವಸ್ಥೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಷ್ಟ ಆದ ಮೇಲೆಯೂ ಕೂಡ ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಆ, ನಿಭಾಯಿಸುವಲ್ಲಿ ಒಂದು ವೇಳೆ ಅಧಿಕಾರಿಗಳು ವಿಫಲರಾದ್ರೆ ಅದಕ್ಕೆ ನೇರವಾಗಿ ನೀವೇ ಉತ್ತರವನ್ನ ನೀಡಬೇಕಾಗತ್ತೆ. ಸರಿಪಡಿಸಿರ್ತಕ್ಕಂಥ ಜವಾಬ್ದಾರರು ನೀವೇ. ಕೇವಲ ಒಂದು ನಿಮ್ಮ ಫೋನ್ ಕರೆಗೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಹೋಗ್ತಿರ್ತಕ್ಕಂಥ ಎಲ್ಲ ಲಕ್ಷಣಗಳಿದಾವೆ. ಅದನ್ನ ನೀವು ಮುಂದಿನ ದಿನಗಳಲ್ಲಿ ಮಾಡ್ತೀರಿ, ಜವಾಬ್ದಾರಿಯಿಂದ ನಿಭಾಯಿಸ್ತೀರಿ ಅಂತ ನಾನು ಆಶಿಸ್ತೇನೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.